Hi hello, welcome back to my vlog. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ದಿನ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಈ ವಿಡಿಯೋ ಬಂದು ಮಧ್ಯಾಹ್ನದಿಂದ ಶುರು ಮಾಡಿದ್ದೀನಿ. ಮಾಮೂಲಿ ಹೋಟೆಲ್ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಮನೆ ಕೆಲಸ ಮಾಡಿಬಿಟ್ಟು ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಟ್ಟು ಅಂಗಡಿ ಬಾಗಿಲು ತೆಗಿಯೋಕ್ಕೆ ಅಂದ್ಬಿಟ್ಟು ಬಂದೆ. ಇಲ್ಲಿ ತಾತ ಮೊಮ್ಮಕ್ಕಳು ಕೂಡ ಆಟ ಆಡ್ತಾಯಿದ್ಲು. ನಮ್ಮ ತಾತನ ಜೊತೆ ಅಮ್ಮ ಆಟ ಆಡ್ತಾ ಇದ್ಲು. ಪೂರ್ವಿ ಕೂಡ ಬೇಗನೆ ಬಂದ ಇವತ್ತು. ಕಾನ್ವೆಂಟಲ್ಲಿ ಏನೋ ಫಂಕ್ಷನ್ ಇತ್ತು ಅಂದ್ಬಿಟ್ಟು ಬೇಗ ಬಿಟ್ಟಿದ್ರು. ಅವನು ಕೂಡ ಬೇಗ ಬಂದ. ಇಲ್ಲಿ ಅಜ್ಜಿ ಅವ್ರ ಅಜ್ಜಿ ಜೊತೆ ಹೋಗ್ತಾ ಇದ್ದಾಳೆ. ಅಮ್ಮನೂ ಕೂಡ ಬೇಗ ಬಂದಿದ್ಲು ಇವತ್ತು. ಮಧ್ಯಾಹ್ನಕ್ಕೆ ಬಿಟ್ಟಿದ್ರು ಕಾನ್ವೆಂಟ್ ಮತ್ತು ಶಿಶ್ವರ ಎರಡನ್ನೂ ಕೂಡ ಮಧ್ಯಾಹ್ನನೇ ಬಿಟ್ಬಿಟ್ಟಿದ್ರು. ಅಲ್ಲಿಗೆ ಹೋಗ್ತಾ ಇದ್ದಾಳೆ. ನಮ್ಮ ಮನೆಯವರು ಕೂಡ ಅರಕೆರೆಗೆ ಹೋಗಿದ್ರು ಸಾಮಾನು ತರೋಕ್ಕೆ ಅಂದ್ಬಿಟ್ಟು, ಅವರು ಕೂಡ ಬಂದರು. ಇಲ್ಲಿ ನಿಂತ್ಕೊಂಡು ಮಾತಾಡ್ತಾಯಿದ್ರು. ಅಮ್ಮ ಅಷ್ಟರೊಳಗೆ ಹಬ್ಬ ಇದೆಯಲ್ಲ, ಶಿವರಾತ್ರಿ ಹಬ್ಬ, ಅದಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಅವಳು
ಕ್ಲೀನ್ ಮಾಡ್ತಾಯಿದ್ಲು ಜೊತೇಲಿ ಸೇರಿಕೊಂಡು. ಸುಮ್ಮನೆ ನೆಲ ಎಲ್ಲ ಉಜ್ಜಿಕೊಡ್ತೀನಿ ಅಂತ ಅಂದ್ಬಿಟ್ಟು ಸುಮ್ಮನೆ ಉಜ್ಜುತ್ತಾ ಇದ್ಲು. ಅಮ್ಮ ಹಾಗೆ ವೀಡಿಯೋ ಮಾಡಿದರು. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾಯಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ, ಯಾಕೆ ಅಂದರೆ ನಾನು ಹಾಕಿದಂಥ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಕ್ಲೀನ್ ಮಾಡ್ತಾಯಿದ್ಲು ನೆಲ ಎಲ್ಲನೂ ಕೂಡ ಅವಳ ಜೊತೇಲಿ ಸೇರಿಕೊಂಡು. ಹಾಗೆ ಸ್ವಲ್ಪ ಬಟ್ಟೆಗಳಿದ್ದು ಅದನ್ನೆಲ್ಲ ಸ್ಟಿಚ್ ಮಾಡಬೇಕಿತ್ತು. ಹಬ್ಬಕ್ಕೆ ಸೀರೆಗಳು ಕೊಟ್ಟಿದ್ರಲ್ಲ, ಅದನ್ನೆಲ್ಲ ಸ್ವಲ್ಪ ಸ್ಟಿಚ್ ಮಾಡಿಟ್ಬಿಟ್ಟು ನಾನು ಕೂಡ ಮನೆಯೆಲ್ಲ ಕ್ಲೀನ್ ಮಾಡಬೇಕಿತ್ತು. ಯಾಕೆಂದರೆ ಆ ಶಿವರಾತ್ರಿ ಹಬ್ಬ ಇದೆ ಅಲ್ವಾ, ನಾವು ಯಾವಾಗಲೂ ವರ್ಷ ವರ್ಷವೂ ಕೂಡ ಹೆಗ್ಗೂರಲ್ಲಿರುವಂತಹ ಶ್ರೀ ಮತ್ತಿತಾಳೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲಿ ತೇರು ನಡೆಯುತ್ತೆ, ಪರ ಕೂಡ ನಡೆಯುತ್ತೆ, ಅನ್ನ ಸಂತರ್ಪಣೆ ಕೂಡ ಇರುತ್ತೆ. ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ. ಪ್ರೀತ ತುಂಬಾ ರಶ್ ಇರುತ್ತೆ, ತುಂಬಾ ಜನ ಕೂಡ ಇರ್ತಾರೆ. ಅಲ್ಲಿಗೆ ಹೋಗ್ಬೇಕಿತ್ತಲ್ಲ, ಅದಕ್ಕೆ ಮನೆ ಕ್ಲೀನ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಅಂಗಡಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ. ಇಲ್ಲಿ ಮಮ್ಮಿ ಈರುಳ್ಳಿ ಬಿಡಿಸ್ತಾ ಕೂತಿದ್ರು ಬೋಂಡಕ್ಕೆ, ಹೋಟೆಲ್ಗೆ ಸಂಜೆಗೆ ಬೋಂಡ ಹಾಕ್ಬೇಕಿತ್ತಲ್ಲ, ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ತಾ ಕೂತಿದ್ರು. ನಾನು ಕೂಡ ಬೇಗನೆ ಬಂದೆ, ಮನೆಯೆಲ್ಲ ಕ್ಲೀನ್ ಮಾಡಿಬಿಡೋಣ, ನಾಳೆ ಆಗಲ್ಲ ಅಂತ. ಸಂತೆ ಕೂಡ ಇತ್ತಲ್ಲ, ಸಂತೆಗೂ ಕೂಡ ಹೋಗಬೇಕಿತ್ತು. ನಮ್ಮ ಮನೆಯವರು ಆಲ್ರೆಡಿ ಸಾಮಾನು ತೊಗೊಬಂದರು. ಅಂಗಡಿಗೆಲ್ಲ ಸಾಮಾನು ಬೇಕಿತ್ತಲ್ಲ, ಅದನ್ನೆಲ್ಲ ತೊಗೊಂಬಂದರು. ನಾವು ಸಂತೆಗೆ ತರಕಾರಿ ಎಲ್ಲ ತೊಗೊಬರೋಕ್ಕೆ ಸಂಜೆ ಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ಅಮ್ಮ ನಾನಿಬ್ಬರು ಕೂಡ ಹೋಗೋಣ ಅಂತ ಅಂದ್ಬಿಟ್ಟು ಮಾತಾಡಿಕೊಂಡು ನಾವೀಗ ಹೋಗಲಿಲ್ಲ. ಪೂರ್ವಿ ಕೂಡ ಇಲ್ಲೇ ಆಟಾಡ್ತಿದ್ದ, ಅವನು ಕೂಡ ಬಂದ, ಕರೆದ ತಕ್ಷಣ ಬಂದ. ಅವ್ರಿಗೂ ಕೂಡ ಹಾಲೆಲ್ಲ ಕಾಯಿಸ್ಕೊಟ್ಬಿಟ್ಟು ಸಂತೆಗೆ ಹೊರಡೋಣ ಅಂದ್ಬಿಟ್ಟು ಬೇಗನೆ ಕೂಡ ಬಂದ್ವಿ.
Bike bike bike. ಬೆಳಗ್ಗೆಯಿಂದ ಇಲ್ಲೇ ಕೂತಿದ್ದೀರಾ ಇಬ್ರುವೇ? ಅಲ್ಲ.
ಟೀ ಬೇಕಾ ಪೂರ್ವಿಕ್? ಲೈಟ್ ಕರೆಂಟೇ ಬಂದಿಲ್ವಲ್ಲಪ್ಪ ಇನ್ನ. ಕತ್ಲೆ ಕತ್ಲೆ ಎಲ್ಲ. ಅಡುಗೆ ಮನೇನೂ ಕತ್ಲೆ ಫುಲ್ಲು. ಟೀ ಬೇಕು ಅಂತ ಈಗ ಟೀ ಕಾಯಿಸ್ಬೇಕಂತೆ. ನಿನಗೆ ಹಾಲು, ನಮಗೆ ಟೀ. ನಾನು ಆಲ್ರೆಡಿ ಕುಡ್ದಿದ್ದೀನಿ, ಅಜ್ಜಿ ಕೊಟ್ಟಿತ್ತು ನನಗೆ.
ಆಮೇಲೆ?
ಹಾಂ.
ಆಮೇಲೆ?
ಅಮ್ಮಗೆ ಹಾಲು, ನಿನಗೆ ಹಾಲು, ಎಲ್ರಿಗೂ ಕಾಫಿ.
ಕಾಫಿ.
ಕಾಫಿ ಅಲ್ಲ, ಕಾಫಿ.
ಕಾಫಿ.
ಟೀ ಇಡ್ತೀನಿ ಈಗ. ಹಾಗೆ ಸಂಜೆಯಲ್ಲೂ ಕೂಡ ನೀರು ಬಿಟ್ಟಿದ್ರು. ಎಲ್ಲ ತೊಳೆದ್ಬಿಡೋಣ, ಹೇಗಿದ್ರು ಹಬ್ಬ ಇದೆಯಲ್ಲ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಇಲ್ಲಿ ನನ್ನ ಮಗಳು ಕೂಡ ನಾನು ಕ್ಲೀನ್ ಮಾಡ್ತೀನಿ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದಾಳೆ. ನೀರು ಬಿಟ್ಕೊಂಡು ಹೋಗ್ತಾ ಇದ್ದಾರೆ ಎಲ್ಲ. ಇಲ್ಲಿ ತೊಳೆದ್ಬಿಡೋಣ ಅಂತ ಅಂದ್ಬಿಟ್ಟು ನಾನು ಕೂಡ ಎಲ್ಲನೂ ನೀರು ಹಾಕಿ ತೊಳ್ಕೊತಾ ಇದ್ದೀನಿ. ಹೇಗೆ ಬೆಳಿಗ್ಗೆ ಹಬ್ಬ ಇದೆಯಲ್ಲ, ಕ್ಲೀನ್ ಮಾಡ್ಕೊಬಿಡೋಣ ಈಗಲೇ, ಬೆಳಿಗ್ಗೆಗೆ ಆಗಲ್ಲ, ಹೋಟ್ಲು ಕೆಲಸ ಬೇರೆ ಇರುತ್ತಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಎಲ್ಲ ಕೂತಿದ್ರು ಕೂಡ ಇಲ್ಲಿ ನಮ್ಮ ಮಮ್ಮಿ ಮತ್ತು ಆಂಟಿ, ಅಜ್ಜಿ ಎಲ್ಲ ಕೂಡ ಕೂತಿದ್ರು. ಮನೆಯವರು ಕೂಡ ಇದ್ದರು. ಎಲ್ಲರೂ ಮಾತಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ.
ಅಲ್ಲಿ ವೈರು ಕೂತಡಿ ಕಟ್ಬಿಡು.
ಊಟಕ್ಕೆ ಎತ್ಕೊ ಬಂದ್ನಲ್ಲ ಪೂರ್ವಿ. ಎಲ್ಲ ಕ್ಲೀನ್ ಮಾಡಿದ್ಮೇಲೆ ನೀರು ಕೂಡ ನಿಲ್ಲಿಸ್ಬಿಟ್ರು. ಆಮೇಲೆ ಎಲ್ಲ ಅಡುಗೆ ಮಾಡಿ ಮಕ್ಳಿಗೆಲ್ಲ ಊಟ ತಿನ್ನಿಸ್ಬೇಕಿತ್ತಲ್ಲ ಅಂತ ಅಂದ್ಬಿಟ್ಟು ನಾನು ಅಡುಗೆ ಮಾಡ್ತಾಯಿದ್ದೆ. ಇಲ್ಲಿ ಮಕ್ಕಳು ಕೂಡ ಓದ್ಕೋತಾ ಕೂತಿದ್ರು. ಅವ್ರಿಗೆ ಊಟ ತಿನ್ನಿಸ್ಬಿಟ್ಟು ಮಲಗಿಸ್ಬೇಕು. ಬಟ್ಟೆ ಕೂಡ ಚೇಂಜ್ ಮಾಡಿದ್ವಿ. ಎಲ್ಲ ನೀರು ಮಾಡ್ಕೊಬಿಟ್ಟಿದ್ರು. ಅದಕ್ಕೆ ಬಟ್ಟೆ ಎಲ್ಲ ಚೇಂಜ್ ಮಾಡಿಸಿ ಅವ್ರಿಗೆ ಹೋಮ್ವರ್ಕ್ ಬರೆಯೋಕ್ಕೆ, ಓದೋಕ್ಕೆ ಅಂದ್ಬಿಟ್ಟು ಕೂರಿಸಿದ್ದೆ. ಅವ್ರಿಗೆ ಊಟ ತಿನ್ನಿಸ್ಬಿಟ್ಟು ಈಗ ಮಲಗಿಸ್ಬೇಕು. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಇನ್ನೊಂದು ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, see you.
ಇದು ಜ್ವರಗದೆ.